Welcome to Honey Rokkan. ಇವತ್ತು ಗಿಣ್ಣದ ಹಾಲಿಂದ ಒಂದು ಸ್ವೀಟ್ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ಒಂದು ಕಪ್ಪು ಗಿಣ್ಣದ ಹಾಲಿದೆ, ಒಣ ಕೊಬ್ಬರಿ ಅರ್ಧ ಕಪ್ ತೆಂಗಿನ ತುರಿ ಇದು ತುರಿದು ಇಟ್ಕೊಂಡಿದ್ದು ಒಣ ಕೊಬ್ಬರಿ ಇದು, ಬೆಲ್ಲ ಒಂದು ಕಪ್ಪು, ಇದು ಒಂದು ಸ್ವಲ್ಪ ಕಾಳುಮೆಣಸು ಪೆಪ್ಪರ್ ಪೌಡ್ರ್, ಇದು ಏಲಕ್ಕಿ ಪೌಡ್ರು. ಮೊದಲಿಗೆ ಒಂದು ಬಾಣಲೆಗೆ ಬಾಣಲೆ ಇಟ್ಕೋಬೇಕು. ಇದಕ್ಕೆ ಬೆಲ್ಲ ಹಾಕಿ ಇವಾಗ ಇದಕ್ಕೊಂದು ಎರಡು ಸ್ಪೂನು ನೀರು ಹಾಕಬೇಕು. ಹಾಕಿ ಒಂದೆಳೆ ಪಾಕ ಮಾಡ್ಕೋಬೇಕು. ಗಿಣ್ಣದ ಹಾಲನ್ನು ಕುದಿಸಿ ಕುದಿಸಿದ ತಕ್ಷಣ ಅದು ಒಡೆದೋಗುತ್ತೆ. ಅದನ್ನು ಸೋಸಿ ಈ ಥರ ಮಾಡಿ ಗಾಳಸಿಟ್ಕೊಂಡಿದ್ದು, ಗಾಳಿಸ್ದಾಗ ಈ ಥರ ಆಗುತ್ತೆ. ಇವಾಗ ಬೆಲ್ಲದ ಪಾಕ ಆಗಿದೆ, ಒಂದೆಳೆ ಪಾಕ ಆಗಿದೆ. ಇದಕ್ಕೆ ತುರಿದ ತೆಂಗಿನ ತುರಿ ಹಾಕಬೇಕು. ಈ ತೆಂಗಿನ ತುರಿ ಬೆಲ್ಲದ ಪಾಕದಲ್ಲಿ ಸ್ವಲ್ಪ ಒಂದು ಎರಡು ನಿಮಿಷ ಬೇಯಬೇಕು. ಪಾಕ ಎಲ್ಲ ಹಿಡಿದು ತೀರ್ಕೋಬೇಕು. ಇವಾಗ ಪೆಪ್ಪರ್ ಪೌಡ್ರು ಮತ್ತು ಏಲಕ್ಕಿ ಇವಾಗ ಹಾಕೋದು. ಇವಾಗ ಹಾಲಿನ ಹಾಲಿನ ಮಿಶ್ರಣ ಹಾಕೋದು ಇದಕ್ಕೆ. ಇವಾಗ ಒಂದು ಎರಡು ನಿಮಿಷ ಮುಚ್ಚಿ ಸಣ್ಣ ಉರಿಯಲ್ಲಿ ಬೇಯಿಸಬೇಕಿದು. ಇವಾಗ ಇದಕ್ಕೆ ಒಂದು ಅರ್ಧ ಕಪ್ಪು ತುಪ್ಪ ಹಾಕಬೇಕು. ತುಪ್ಪ ಹಾಕಿ ಚೆನ್ನಾಗಿ ಮಾಡಿ ಮಗ್ಚಬೇಕಿದು. ಗಿಣ್ಣದ ಹಾಲು ಸ್ವೀಟ್ ರೆಸಿಪಿ ರೆಸಿ ರೆಡಿಯಾಗಿದೆ. ನಿಮಗೇನಾದರೂ ಈ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.